ತಗೋ, ಯಾಕಂದ್ರ ಮನುಷ್ಯಾಗ ತಂಪಿವು, ಆ, ಚಂದ ಮೈ ಮ್ಯಾಗ ಮೆತ್ತಗ ಅಳ್ಳಿದ್ದಂಗ ಇರ್ತಾವು. ಇವೇ ತಗೊಂಡ್ಬಿಡು ಕಾಟನ್ದ ಎರಡು ಸೀರೆ ಯಾವರೇ. ಮುನಿ, ಅವು ತಗೋತಿ ಇಲ್ಲ ಹೇಳಿ ಸೀರೆ ಕೊಡು ಅಡ್ರದಾಗ ಒಂದು ನನಗ, ನಾನು ನೋಡ್ತೀನಿ. ಹಿಡ್ಕೊಂಡು ನಿಂತು ಬಿಟ್ಟೆ ಆಟೆ. ಅಯ್ಯ, ತಗೊಳಕತ್ತಿ ಏಕ? ರೇಟ್ ಬಗ್ಗೆ ಹರ್ಸಿ ನೋಡಿ ಕೇಳ್ರಿ ರೇಟ್. ಹುಟ್ಟು ಹಿಡ್ಕೊಂಡು ನಿಂತಿ ಖರೆ, ರೇಟ್ ಕೇಳವಲ್ರಿಲ್ಲ. ಏಟಪ್ಪ ಏನ ಸೀರೆಗಳು ಇವಕ್ಕ?
ಅಕ್ಕಾರ, ಇವು ಕಾಟನ್ ಸೀರೆ ಮೂರುವರೆ ನೂರು ರೂಪಾಯಿ ಒಂದ್ರಿ. ಅವು ಅವಲ್ರಿ ನೆಟ್ ಸೀರೆಗಳು, ಅವು ಏನದ ನಾಲ್ಕೂವರೆ ನೂರು ರೂಪಾಯಿ ಒಂದು ನೋಡ್ರಿ ಅಕ್ಕಾರ.
ಅಯ್ಯ ನೋಡಿ ಅಪ್ಪ, ನೀ ಇಟ್ಟು ಮಂದಿ ತಗೊಳಕತ್ತೀವಿ, ಏನು ತಗೊಳಕತ್ತಾರ? ಇಟ್ಟು ಬಂದಿ ತೆಗಿಸಿನ ಹೇಳಕತ್ತಿ ಏನಾಟ್ರಿ ರೇಟ್? ಯಾಕೆಪ್ಪ ದೋನ್ಶೆ ರೂಪಾಯಿ ಒಂದು? ಮೊನ್ನೆ ಬಂದವ್ರು ಏನದ ಕೊಟ್ಟು ಹೋಗ್ಯಾರ. ಇದನ್ನ ಹೇಳ್ಬೇಡ, ದೋನ್ಶೆ ರೂಪಾಯಿ ಒಂದು ಕೊಡು, ಉಟ್ರು ತಗೋತೇವಿ.
ಅಕ್ಕಾರ, ಏನ್ರಿ ಅಕ್ಕಾರ, ಕೇಳೋದಕ್ಕೂ ಒಂದು ಇದು ಬೇಡ ಏನ್ರಿ? ಏನ್ ತೀರಾ ದೋನ್ಶೆ ರೂಪಾಯಿದಾಗ ಏನು ಬರ್ತದ್ರಿ ಅಕ್ಕಾರ? ಈಗ ದೋನ್ಶೆ ರೂಪಾಯಿ ನಿಮಗೆ ಕೊಟ್ರೆ ನಮ್ಗೆ ಲಾಸ್ ಆಕ್ಕದ್ರಿ ಅಕ್ಕಾರ, ಬರಲ್ರಿ ಅಕ್ಕಾರ. ಏನ್ ತಿರಿ ತೀರಾ ನಾವು ಚಂತನ ತಿರುಗಾಡ್ಕಿಸಿ ಮಾರಿದಕ್ಕೂ ಒಂದು ನಮ್ಗೆ ಕೂಲಿ ಬ್ಯಾಡ ಏನ್ರಿ? ಒಂದು ಹೊತ್ತಿನ ಊಟದ ಕೂಲಿನೂ ಬ್ಯಾಡ್ರಿ ನಮ್ಗೆ? ಹ್ಯಾಂಗ್ರಿ ಅಕ್ಕಾರ, ಹೆಂಗೆ ತಿಳಿತದ? ಇಲ್ರಿ ಅಕ್ಕಾರ, ಆಟಕ್ಕೆ ಬರಲ್ರಿ ಅಕ್ಕಾರ. ತೊಗೊಂಡ್ರು ಖುಷಿರಿ, ತೊಗೊಳಿಕಂದ್ರು ಖುಷಿರಿ ನನಗೆ.
ಅಯ್ಯ ಅಣ್ಣ, ಮತ್ತ ಬರಬರ್ನಿಕೆ ಕೊಡು, ಬರ್ತಾವ ಎಲ್ಲ. ಒಬ್ಬೊಬ್ರು ಮೂರು ಎರಡು ಸೀರೆ ತಗೊಳಕತ್ತಿ, ಮತ್ತ ಕಡಿಮೆ ಮಾಡಿಕೊಳ್ಳಿಕ್ಕಂದ್ರೆ ಹೆಂಗಯ್ಯಪ್ಪ?
ಇಲ್ರಿ ಅಕ್ಕಾರ, ಬರಲ್ರಿ ಬರಲ್ರಿ. ಸುಮ್ಮನೆ ವಾದ ಮಾಡಬೇಡ್ರಿ, ನಾ ಕೊಡಂಗಿಲ್ರಿ ಆಟಕ್ಕೆ ಸೀರೆ. ಹಾಂ ಹಾಂ ಕೊಡಲ್ರಿ.
ಅಯ್ಯ, ಮತ್ತೆ ಕೊಡ್ತೀಯಪ್ಪ? ಕೊಡ್ರಿ ರೇಟ್ ಹೇಳು ಮತ್ತ.
ಕೊಡ್ರಿ ರೇಟ್ ಎಲ್ಲಕ್ಕೆ ಏನದ ಅದೇ ಹೇಳಿನಲ್ರಿ ನಾ, ಮುನ್ ಮೂರುವರೆ ನೂರು ಮೂರುವರೆ ನೂರು ಕಾಟನ್ ಸೀರೆ. ಅದು ನೆಟ್ ಸೀರೆ ನಾಲ್ಕೂವರೆ ನೂರು ರೂಪಾಯಿ. ಹಬ್ಬಬ್ಬ ಅಂದ್ರೆ ಒಂದು ಐವತ್ತೈದು ರೂಪಾಯಿ ಕಡಿಮೆ ಮಾಡಿ ಕೊಡ್ತೀನಿ ರೀ ಅಡ್ರದಾಗ. ಅದು ಬಿಟ್ಟು ಕಿಸಿನ ದೀಡ್ಸೆ ದೋಸೆ ಕಡಿಮೆ ಮಾಡಂದ್ರೆ ಮಾಡಲ್ರಿ ಅಕ್ಕಾರ ನಾ.
ಅಯ್ಯ, ದೀಡ್ಸಿ ಒಂದ್ ಸೀರೆ ಎಲ್ಲಿ ಕಡಿಮೆ ಮಾಡಂದಿಯಪ್ಪ? ನಾವು ಅಟ್ಟೆ ಐವತ್ತು ಅರವತ್ತು ರೂಪಾಯಿ ಕಡಿಮೆ ಇದೆ ಹೇಳತ್ತೀವಿ. ಕೊಡು, ಬರ್ತಾವ ಆಯ್ತು. ಹಂಗಾರಾಗೈತ ಎರಡುವರೆ ನೂರು ರೂಪಾಯಿ ಕೊಡು, ಐವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ನಾವು. ನಿನಗರ ಯಾಕೆ ಮೋಸ? ಎರಡುವರೆ ನೂರು ರೂಪಾಯಿ ಒಂದು ಕೊಡು ಕಾಟನ್ ಸೀರೆ. ಅವು ನೆಟ್ ಸೀರೆ ಏನದ ಮುನ್ನೂರು ರೂಪಾಯಿ ಒಂದು ಕೊಡು, ಬರೋಬ್ಬರಿ ಆಕತಿ. ಆಕೆ ಕೇಳಿದ್ನಲ್ಲಪ್ಪ, ಕೊಡು ಮತ್ತೆ. ಎರಡುವರೆ ರೂಪಾಯಿ ಒಂದು ಸೀರೆ ಬರ್ತಾವ, ಬರಂಗಿಲ್ಲ ಪ್ಲೇ. ತೀರಾ ಏನು ಚಲೋ ಅದಾವ ಅಂದ್ರೆ ಏನು ಅಂತ ಪರಿ ದಿಪ್ಪೇನಿಲ್ಲ, ಆಟೆ ತಿಳು ಅದಾವು. ಆ, ಪೂರ್ತಿ ಏನು ಅಂತ ಪರಿ ಇದು ಇಲ್ಲ. ಕೊಡು, ಬರ್ತಾವ, ಹಂಗ್ಯಾಕ್ ಮಾಡ್ತಿ?
ಅಕ್ಕಾರ, ಇಲ್ರಿ ಅಕ್ಕಾರ, ಆಗಲ್ರಿ. ಬಂದ್ರೆ ಕೊಟ್ಬಿಡ್ತೀನಿ. ನಮಗೇನು ವ್ಯಾಪಾರ ಬ್ಯಾಡಾಗ್ಯದೇನ್ರಿ ಅಕ್ಕಾರ? ನಾ ಬರ್ಲಾರ್ಕೆ ಬರ್ಲಲ್ಲಕತ್ತೀನಿ ರೀ, ಆಗಲ್ರಿ ಅಕ್ಕಾರ.
ಹ್ಮ್ ನೋಡಪ್ಪ, ಆ, ಎಲ್ಲಾರು ತಗೋಬೇಕಂತ ನಿಂತೀವಿ, ಇಟ್ಟು ಮಂದಿ ನಿಂತೀವಿ. ನೋಡು, ಬಗೆ ಹಚ್ಕೊಡು. ನಾವೊಂದು ಕೇಳ್ತೀನಿ, ನಾವೊಂದು ಮಾತು ಕೇಳ್ತೀನಿ, ಅದಕ್ಕೆ ನೋಡು, ನಿನಗೆ ಬರ್ತಿತ್ತು ಕೊಡು, ಆ, ಇಲ್ಲ ಅಂದ್ರೆ ಇಲ್ಲ. ಹಾ.
ಕೇಳ್ತ ನಿಂತಿಲ್ರಿ, ಕೇಳ್ರಿ, ಬಂದ್ರೆ ಕೊಡ್ತೀನಿ ರೀ, ಅದಕ್ಕೇನಿಲ್ರಿ.
ಅಯ್ಯ ಕಲ್ಯಾಣ, ನಿಂದ್ರು. ಆಕಿ ನಾ ದೋಸೆ ಕೇಳಿದ್ರೆ ಆಕಿ ಎರಡುವರೆ ರೂಪಾಯಿ ಎಣ್ಣೆ ಏಟು ಏರ್ಸ್ತಾರ ಮತ್ತೆ ಇವರಿಗೆ. ಏಪ್ಪ, ಸೀರೆ ನೀನು ಅಂತ ಬರೀ ದಿಪ್ಪ ಅವನು ಎಲ್ಲಿದು ತಳು ಹೊಡಿ ಹುಳ್ಳಿ ಪರಿ ಆಗ್ಯಾವ. ಬ್ಯಾಗ ಸೀರೆ ನೀ ಆಟೋ ಕೊಡ್ಲಿಕ್ಕೆ ಅಂತ ತೊಗೊಂಡು ಹೋಗ್ಬಿಡು, ಬೇಕಾಗಿಲ್ಲ ನಮಗೆ ಸೀರೆ ನೀನು.
ಅಕ್ಕಾರ, ನಾ ಅದಕ್ಕೆ ಮೊದಲೇ ಹೇಳಿನ್ರಿ ನಿಮ್ಗೆ, ಮೊದಲು ಸೀರೆ ತೆಗೆ ತೆಗೆ ಹೇಳಿನ್ರಿ, ತಗೋತಿದ್ರಿ ತೆಗಸ್ರಿ, ಇಲ್ಲಿಗೆ ಬ್ಯಾಡ ಅಂತ ಏನ್ರಿ. ನೀವೆಲ್ಲರೂ ತೆಗಿಸಿ ಮಾಡಿ ಈಗ ನೋಡ್ರಿ, ಬೇಕು ಬೇಕತ್ತೆ ತಗೊಳಾರ ಬಟ್ಟೆಗೆ ನೀವು ರೇಟ್ ಇಟ್ಟು ಪೂರ್ತಿ ತೆಳಗೆ ಹಾಕಿಸಿದ್ರೆ ಕೇಳ್ತೀರಿ. ನಮ್ಗೆ ಹೆಂಗೆ ಇರ್ತದ್ರಿ ಯಾಕ? ಆಗಲ್ರಿ ಹೇಳ್ರಿ, ಕೊಟ್ಬಿಡ್ರಿ ಸೀರೆ ಕೊಟ್ಬಿಡ್ರಿ, ಒಳ್ಳೆ ಕೊಡಲ್ರಿ.
ಅಯ್ಯ ಇರುತ್ತಮ್ಮ, ಹುಟ್ಟುತ್ತ ನಿಂತಿ ತಗೋಬೇಕಂತೇಳಿ ಹಂಗಂದ್ರೆ ಹೆಂಗ? ಅವ್ರೇನೋ ಮಾತಾಡ್ತಾರೆ, ಮಾತಾಡ್ಲಕ್ಕ ಅವ್ರು ತಗೊಳಿಕ್ ಬಿಡ್ಲಕ್ಕ ಅವ್ರೊಬ್ರು. ನಾ ಇಲ್ಲಿ ಹೇಳ್ತೀನಿ ಕೇಳೋ ಒಂದು ಮಾತು ನಿನಗ.
ಆ ಹೇಳ್ರಿ ಅಕ್ಕ, ನೀವು ನೋಡ್ರಿ, ನೀವು ನಮ್ಮ ಅಕ್ಕ ಇದ್ದಂಗ್ರಿ, ನೋಡಾಕ ದೊಡ್ಡ ಮನುಷ್ಯರು ಒಳ್ಳೆ ಗುಣದ್ರ ಕಂಡಂಗೆ ಕಾಣಕತ್ತೀರಿ ನೋಡ್ರಿ. ನನಗೂ ಮೋಸ ಆಗ್ಬಾರ್ದ್ರಿ, ನಿಮಗೂ ಮೋಸ ಆಗ್ಬಾರ್ದ್ರಿ. ಕೇಳ್ತೀರಲ್ರಿ ಕರೆಕ್ಟಾಗಿ, ನಾ ನೀವು ಕೇಳಿದಕ್ಕೆ ನಾ ಹ್ಞೂ ಅನ್ಬೇಕು ನೋಡ್ರಿ. ಅಂಥ ರೇಟ್ ಹೇಳ್ರಿ ಅಕ್ಕ, ಕೊಟ್ಟು ಹೋಗ್ಬಿಡ್ತೀನಿ ರೀ ನಾ, ಇಲ್ಲ ನಂಗಿಲ್ರಿ.
ನೋಡಪ್ಪ, ಸೀದಾ ಮಾತಿಗೆ ಬರ್ತೀನಿ, ಹಂಗ ಹಿಂಗೆ ರಬ್ಬರ್ ಗಪ್ಪ ಹೇಳಿದ್ ಬೇಡ. ಈಗ ಈ ಕಾಟನ್ ಸೀರೆಗಳಿಗೆ ಎರಡು ನೂರ ಎಂಬತ್ತು ರೂಪಾಯಿ. ಅವು ಏನು ಮನ್ಸದ ಸೀರೆ ಅವಲ್ಲ, ಆ ಸೀರೆಗಳಿಗೆ ಎಷ್ಟು ಹೇಳಿದ್ರೆ ನನಗೆ ಗೊತ್ತಿಲ್ಲ ರೇಟ್ ಎಷ್ಟು, ನಾಲ್ಕೂವರೆ ನೂರು ರೂಪಾಯಿ ಏನು? ನಾಲ್ಕೂವರೆ ನೂರು ರೂಪಾಯಿ ಅಂದ್ರೆ ಹಂಗ ಹಿಂಗೆ ಮೂರುವರೆ ನೂರು ರೂಪಾಯಿ ಕೊಟ್ಬಿಡು ಅವ್ಕುರ್ನ. ಅವ್ಕುರ್ ಮೂರುವರೆ ನೂರು ರೂಪಾಯಿ ಕೊಡು, ಇವ್ಕುರ್ನ ಏನದ ಎರಡು ನೂರ ಎಂಬತ್ತು ರೂಪಾಯಿ ಕೊಡು. ಶುದ್ಧ ಆಯ್ತು, ನಮಗೂ ಬೇಡ ನಿನಗೂ ಬೇಡ. ನಾ ಇರೋದೊಂದು ಮಾತು ಹೇಳಿದೀನಿ, ಇದ್ರ ಮ್ಯಾಲ ನೀನು ಮರ್ಜಿ ನೋಡಪ್ಪ, ಕೊಟ್ರೆ ಕೊಡು, ಕೊಡ್ಲಿಕ್ಕಾದ್ರೂ ಖುಷಿ ನಮಗೆ. ಅಯ್ಯ ಅತ್ತಿಗೆ, ಇವಕ್ಕೆ ನಾಲ್ಕೂವರೆ ನೂರ? ಗರೀಬಿಲ್ಲ ಸುಡ್ಗಾಡಿಲ್ಲ ಮನ್ಸದ ನಿಂತಂಗ, ಅದಕ್ಕೆ ಮೂರುವರೆ ನೂರು ಹೇಳ್ತಾಳ ಈಕಿ. ತಗೋತಿರ್ ತಗೋರಿ, ಯಾರು ತಗೋತಿರಿ ಬೇಕಂದ್ರ, ನನಗೆ ಬ್ಯಾಡ ಸೀರೆ. ಅಯ್ಯ ನೀವು ತಗೊಳಿಕ್ ಬಿಡವ. ಏ ಯಾಕ್ರವ ನೀವು ಕೈಯಾಗ ಸೀರೆ ಹಿಡ್ಕೊಂಡ್ರೆ ತಗೋತೀರಿ ಅವಲ್ಲ, ನಾ ಬಗೆಹರಿಸಿ ನೋಡು. ನಿಮಗೆ ಯಾರಿಗೆ ನಾ ಬಗೆಹರಿಸಿದ್ದು ಪಸಂದ್ ಇತ್ತು ತಗೋರಿ, ವಾಲ್ದಾಗ ತಂದು ಬಿಡ್ರಿ. ನಿಮ್ಮ ಮತ್ತೆ ನಿಮಗೆ ಯಾವ ರೇಟ್ ಬೇಕು ಕೇಳಿ ಕಿಸಿನ್ ನೋಡಿ ಕಿಸಿನ್ ತಗೋರಿ. ಏ ಇರ್ಲಿ ಅಕ್ಕ, ತಗೋತೀವಿ, ಬರೋಬ್ಬರಿ ರೇಟಿಗೆ ಕೇಳಿ ಹೇಳ. ಅಟ್ಟೆ ಅದ ಅಂಗಡಿಗೆ ಹೋದಾಗಾದ್ರೂ ಇಟ್ಟೆ ಅದ ಸೀರೆಗಳಿಗೆ. ಆದ್ರೆ ಕೇಳ ಅಕ್ಕ, ನಾನು ಒಂದು ತಗೋತೀನಿ ನೋಡಪ್ಪ. ಏನ ಎಲ್ಲಾರು ತಗೋತೀವಿ ಅಂದ್ರೆ ಮತ್ತೆ ಕೊಡ್ತೀಯ ಇಲ್ಲ ಹೇಳು.
ಹ್ಮ್, ಅಕ್ಕಾರ ಹಾಂ ಹಾಂ ನೀವು ಮತ್ತು ಬ ಜರ ಕಡಿಮೆನೇ ಕೇಳಿದ್ರಿ. ಹ್ಞೂ ಆದ್ರೆ ಆಯ್ತು ಹೇಳ್ರಿ ಅಕ್ಕಾರ, ತಗೋರಿ. ಯಾರ್ಯಾರಿಗೆ ಬೇಕು ತಗೋರಿ, ತೊಗೊಂಡ್ ರೊಕ್ಕ ಕೊಡ್ರಿ ಅಕ್ಕಾರ ಜಲ್ದಿ.
ಇದು ಏಟಣ್ಣ ಇದ್ರದ್ದು ಎರಡು ನೂರ ಎಂಬತ್ತು ರೂಪಾಯಿ ಎಲ್ಲ ತಂದು ಕೊಡ್ತೀನಿ ತಡಿಯಪ್ಪ. ನಾ ಇದೇ ಹಸಿರು ಕಲರ್ ತಗೋತೀನಿ, ನನಗೆ ಇದೇ ಬೇಕು. ಏಯಪ್ಪ ನನ್ನ ಬ್ಯಾಡ ತಗೋ, ಈ ಸೀರೆ ತಗೋ.
ಯಾಕ್ರಿ ಅಕ್ಕಾರ, ಏನಾಯ್ತ್ರಿ? ತಗೋತ್ನಿ ಅಂತ ನಿಂತ್ಕಿಸಿ ಈಗ ಹಿಂಗಲಾತಿರಲ್ರಿ, ಏನಾಗ್ಯದ್ರಿ?
ನಾ ಕೇಳಿನಿಲ್ಲ, ನಾ ಕೇಳಿದ ರೇಟಿಗೆ ತಗೊಳಕಿ, ಕೊಟ್ರೆ ಕೊಡು, ಕೊಡ್ಲಿಕ್ಕೆ ಬಿಡು. ನಾ ಅವ್ರು ಅವ್ರ ಯಾರ ಮುಸಿ ರೇಟಿ ತಗೊಳಕ್ಕೆ ನಾ ಸೀರೆ.
ಅಲ್ರಿ ಅಕ್ಕಾರ, ಅವ್ರು ನೀವು ಕೇಳಿದಕ್ಕಿನ ಏನು ಜಾಸ್ತಿ ಕೇ ಹೇಳ್ಯಾರೇನ್ರಿ? ಮತ್ತೆ ಅದ ಒಂದು ಮೂವತ್ತು ರೂಪಾಯಿನೇ ಅಲ್ರಿ ಅಕ್ಕಾರ, ನಮ್ಮ ಹೊಟ್ಟಿ ಮ್ಯಾಗ ಹೊಡಿಬ್ಯಾಡ್ರಿ. ಇರ್ಲಿ ತಗೋರಿ ಅಕ್ಕಾರ, ತೊಗೊಂಡಿಸಿ ಒಂದು ಮೂವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ರಿ, ಆದ್ರೆ ನಿಮ್ಮ ಕಡೆಯಿಂದ ಕೊಡ್ರಿ. ಅವ್ರ ಬಗೆಹರಿಸಿ ರೇಟಿಗೆ ನೀವೇನು ತೊಗೋಬೇಡ್ರಿ. ಆ ನಾ ಏನ ಒಂದು ಹೊತ್ತಿನ ನಾಷ್ಟ ಮಾಡ್ತೀನಿ, ನಾಷ್ಟಕರ ಕೊಡ್ರಿ ನಮ್ಗೆ.
ಅಯ್ಯ ಕೊಡ ಪಾಪ, ಹಾಕಿ ಹೇಳತ್ರಲ್ಲ, ನಾನು ಒಂದು ಹೊತ್ತಿನ ನಾಷ್ಟಕರ ಕೊಡ್ರಿ, ನಿಮ್ಮ ಹೆಸರೇ ಉಣ್ತೀನಿ ಅನ್ನೋ ಲೆಕ್ಕದ ಮಾತಾಡಕತ್ತಾನ. ಇರ್ಲಾಕ್ ತಗೋ. ಅಯ್ಯ ಇರ್ಲಾಕ್ ತಗೋಲಕ್ಕೇನು ರಾಕಿನ ಗಿಡದನ್ನ ಜಾಡ್ಸ್ಕೊಂಡ್ ಬರ್ತೀವಿ ಏನು? ಅಯ್ಯ ದುಡಿಬೇಕವ ಒಂದೊಂದು ರೂಪಾಯಿನೂ. ಹಂಗಂದ್ರೆ ಹಂಗ ನೀವು ಎಲ್ಲರೂ ರಾಕಿದ್ರಂದ್ರೆ ಕೊಡ್ತೀರ ಕೊಡ್ರಿ. ನಾನು ಬರ್ಲಕ್ ರಾಕ ಇಲ್ಲವ ಯವ್ವ ಅಟ್ಟು, ನಾ ಏನು ರಾಕಿದ್ದಕ್ಕೆಲ್ಲ. ಅಯ್ಯ ನಾನು ಗಿಡ ಗಿಡ ಹಚ್ಕೇಸಿದ್ರೆ ಗಿಡದನ್ನ ಜಾಡ್ಸ್ಕೊಂಡ್ ಬರ್ತೇನೆ ಏನು ಮಾತಾಡ್ತೇನೆ ನಿನ್ನ? ಯಾಕೆ ಬೇಕಂತ ತಗೋ, ಅಲ್ಲೇ ಬಿಡು. ನಿನಗೇನು ಯಾರು ಜೋರು ಮಾಡಾಕತ್ತಿಲ್ಲವ ಇಲ್ಲಿ? ಯಾರಿಗೆ ಯಾಕೆಲ್ಲ ದುಡಿದ್ರೆ ಬರ್ತದವ, ಏನು ದುಡಿಲಾರ್ದೆ ಅಂತೂ ಬರೋದಿಲ್ಲ. ನೋಡಿ ನಿನ್ನ ಮರ್ಜಿ, ಹೇಳಟ್ ಹೇಳ್ದೆ, ಇದ್ರ ಮ್ಯಾಲ ನೀನು ಬಿಟ್ಟದ್ದು. ನನಗೆ ಹೊಲ್ದಾಗ ತಗೊಳಕ್ಕೆ ಇಟ್ಟೆಲ್ಲ ನೀವು ಯಾಕೆ ಹೇಳಕತ್ತೀರಿ? ಬಿಡ್ರಲ್ಲ, ನೀವು ಹೇಳ್ಬರಂದ್ರಿ ನನಗೆ. ಇವಾಗ ಹೋಲ್ ಬಿಡ್ರೆ, ನಿಮ್ಮ ಹುಡುಗರು ಯಾರ್ಯಾರು ನೀವು ತಗೊಂಡಿರೋಳು ನಿಮ್ಮ ನಿಮ್ಮ ಸೀರೆ ರೊಕ್ಕ ಕೊಟ್ಟು ಬಿಡ್ರಿ. ಏನ್ ಯಾಕೆ ಮಾಡಲಕ್ಕ ಅವರು? ಅವ್ರು ತಗೊಂಡ್ ಏನು ಮಾಡ್ತಾರೆ ನೀವು?
ಅಕ್ಕಾರ ಒಳ್ಳೆ ಸೀರೆ ಕೊಟ್ಬಿಡ್ರಿ.
ಏ ತಗೋಯಪ್ಪ, ನೀನ್ ಸೀರೆ ತಗೊಂಡೇನ ಕೊಳೆ ಹಾಕೊಂಡ್ ಕುಡಿಲ್ಲ ಏನು ತಗೊಳ್ಳಿ.
ಅಯ್ಯಯ್ಯ ಚಲೋ ಆಯ್ತಲ್ರಿ ಇದು, ಒಳ್ಳೆ ಮಾತಾಡ್ಸಿರಿ ಹಿಂಗೆ ಕರ್ಕೊಂಡ್ ತಿಂದಂಗೆ ಮಾಡಕತ್ತೀರಿ ಯಾಕಾರ? ನಿಮ್ಗೇನು ಅನ್ಬಾರ್ದು ಅಂದೇವ್ರಿ ನಾವು ಅಂತ ಬರೀ ಮಾರಿ ಹರ್ಕೊಳಕ.
ಅಯ್ಯ ನಿನಗೆ ಯಾರು ಹಿರಿ ಮನುಷ್ಯರು ಚಲೋ ಮನುಷ್ಯರು ಕಾಣ್ತಾರ ಅವ್ರ ಮುಂದೆ ಮಾತಾಡ, ನನಗೆ ಮುಂದೆ ನನ್ನ ಮುಂದೆ ಏನು ಮಾತಾಡಕ್ ಬರ್ತಿ? ಹಾಗಯ್ಯಪ್ಪ ಹೋಗ.
ಅಯ್ಯಯ್ಯ ಈ ಹೆಣ್ಮಗಳು ಏನು ದೇವತ್ತೆ ಏನ್ರಿ? ಇಟ ತಿಂತಾನ ಚಲೋನೇ ಇದ್ದಳು, ಸೀರೆ ನೋಡಿ ಎಲ್ಲ ಮಾಡಿ ತೊಗೊಳ್ ಬಿಟ್ಟು ಕೇಸಿಂದ್ರ ಈಗ ಹಿಂಗೆ ಮಾತಾಡಿ ಹೋದ್ಲಲ್ರಿ ಯಾಕ?
ಏ ಪಯಣ ಅವ್ರಿಗೆ ಈಕೆ ಅಕ್ಕಗೆ ಆಗಿ ಬರಂಗಿಲ್ಲ, ಅದಕ್ಕೆ ಆಕೆ ಅಕ್ಕ ಬಗೆಹರಿಸಿ ರೇಟಿ ಹ್ಞೂ ಅಂದಲ್ಲಿ ನೀನು, ಅದಕ್ಕೆ ಆಕೆ ಸಿಟ್ಟಿ ಬಂದ್ ಕಿಸಿ ಒಲ್ಲೆತ್ ಹೋದ್ರು.
ಅಲ್ರಿ ಯಾಕಾರ, ಇವ್ರು ಕೇಳಿದಕ್ಕೂ ಅವ್ರು ಕೇಳಿದಕ್ಕೂ ಏನು ಇದನ್ನೇ ಇಲ್ಲ ಏನ್ರಿ? ಅವ್ರು ಕೇಳಿ ಇದು ಒಂದು ರೂಪಾಯಲ್ಲಿ, ಇದು ಇಪ್ಪತ್ತು ರೂಪಾಯಿ ಕಡಿಮೆ ಮುನ್ನೂರಲ್ಲಿ ಒಂದು ಕೇಳೋದಕ್ಕೆ ಹೇಳೋದಕ್ಕೆ ನೀತಿ ನೀತಿ ಬ್ಯಾಡ ಏನ್ರಿ ಅಕ್ಕಾರ? ಯಾಕೆ ಹೋಲ್ರಕ್ರಿ ತೊಗೊಳಿಕ್ ಕೊಡಲಕ್ಕ ನಾವೇನು ಮಾಡಕತ್ತದ್ರಿ? ಈಗ ನೀವು ತೊಗೊಂಡ್ರೆಲ್ಲ ರೊಕ್ಕ ಕೊಡ್ರಿ ಅಕ್ಕಾರ, ನಾವು ಹೋಗ್ಬೇಕ್ರಿ ಮತ್ತೆ ಮುಂದಿನ ಊರಿಗೆ.
ಅಯ್ಯಯ್ಯ, ಅದಕ್ಕೆ ಬಂದಿತ್ತ ನಿನ್ನ ರೇಟ್ ಹೆಚ್ಚು ಕಡಿಮೆ ಮಾಡಿದ್ರೆ ಹಂಗ ಮಾರಿ ಹರ್ಕೊಂಡು ಹೋಗೋದು. ಆ ಕುರ್ಗುಣನೇ ಹೆಂಗೆ ಬಿಡಲೆ ಈಗ ಆಗ ಬಾರನ್ ಬರಿಕಲ್ಲ ಅದನ್ನೇ ನೋಡ್ಕೊತ ಬಂದಿನ. ಆ ಕುರ್ದೇನು ಹೊಸದಲ್ಲವ ನನಗೆ. ಯಾಕಿರ್ಲಾಕ್ ಬಿಟ್ಟು ಬಿಡಲಾಕ ತೋರ್ ನೀವು ಸೀರೆ ರೊಕ್ಕ ಕೊಡ್ರಿ, ಯಾರೇ ಸೀರೆ ತಗೋತೀರಿ ನೋಡ್ರಿ. ಅಯ್ಯ, ಅಂದಂಗ ನೀ ತಗೋಲೇನಕ ಸೀರೆ ತಗೋ, ಅದನ್ನ ಕೈಯಾಗ ಚಂದ ನೋಡ್ ಕದಿ ಸೀರೆ. ಏ, ಇದು ಬೇಡ, ಬೇರೆ ಯಾವ್ದಾರ ಕೊಡ್ರಿ, ಅದ್ರ ನಾನು ಒಂದು ತಗೋತೀನಿ, ನೀವು ಇಟ್ರು ತಗೊಂದಿರಿ. ನಮ್ಮ ಹುಡುಗಿ ನಾಳೆ ಲಗ್ನದಾಗ ಅದಕ್ಕೆ ಉಟ್ಕೊಳಕೈತೈತಿ. ಬೇರೆ ಯಾವ್ದಾರ ಆ ಹಳದಿ ಸೀರೆ ಕೊಡಪ್ಪ.
ಇದು ರೀ ಅಕ್ಕ.
ಹಾಂ, ಅದೇ ಕೊಡಪ್ಪ, ಇದು ತಗೋ ಅತ್ತ.
ತಗೋರಿ ಅಕ್ಕ.
ಅಯ್ಯಪ್ಪ, ಎರಡು ನಿಂದ್ರಪ್ಪ, ನಾವು ರೊಕ್ಕ ತೊಗೊಂಬರ್ತೀನಿ. ಇದು ಏಟಂದಪ್ಪ? ಎರಡು ನೂರ ಎಂಬತ್ತು ರೂಪಾಯಿ. ತಡಿ, ತೊಗೊಂಬರ್ತೀನಿ ನಾನು.